ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ Kala's Karavali Kitchenಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ನಾವಿವತ್ತು ಮಾಡ್ತಿರೋ ರೆಸಿಪಿ ಒಂದೆಲಗದ ತಂಬುಳಿ, ಅಂದರೆ ಬ್ರಾಹ್ಮಿ ಎಲೆಯ ತಂಬುಳಿಯನ್ನು ಮಾಡ್ತಿದ್ದೀವಿ. ಈಗ ಬೇಸಿಗೆಗಾಲ ಆಗಿರೋದ್ರಿಂದ ಬಾಡಿಯನ್ನು ತಂಪಾಗಿಡೋದು ತುಂಬ ಇಂಪಾರ್ಟೆಂಟ್. ಸೊ ಈ ತಂಬುಳಿ ನಿಮ್ಮ ಬಾಡಿಯನ್ನು ತಂಪಾಗಿಡೋಕ್ಕೆ ಹೆಲ್ಪ್ ಮಾಡುತ್ತೆ. ಬನ್ನಿ ರೆಸಿಪಿ ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟು ಒಂದು ಬಾಣಲೆನ ತೊಗೊಂಡ್ವಿ. ನಾವು ಕೊಬ್ಬರಿ ಎಣ್ಣೆಯನ್ನು ಬಳಸ್ಕೊಂಡಿದ್ದೀವಿ. ಕೊಬ್ಬರಿ ಎಣ್ಣೆ 1 ಸ್ಪೂನ್ನ ಹಾಕೋಬೇಕಾಗತ್ತೆ. ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿಯನ್ನು ಹಾಕೋಬೇಕು. ನೆಕ್ಸ್ಟು ಬ್ರಾಹ್ಮಿ ಎಲೆ, ಅಂದರೆ ಒಂದೆಲಗದ ಎಲೆಯನ್ನು ತೊಗೊಳ್ಬೇಕು. ಬ್ರಾಹ್ಮಿ ಎಲೆ ದೇಹಕ್ಕೆ ತುಂಬ ತಂಪನ್ನು ಕೂಡ ಕೊಡುತ್ತೆ. ಈ ಬೇಸಿಗೆಗಾಲದಲ್ಲಿ ತುಂಬ ತುಂಬ ಒಳ್ಳೆಯದು. ಹಾಗೆ ಬುದ್ಧಿಶಕ್ತಿಯನ್ನು ಕೂಡ ಚುರುಕು ಮಾಡುತ್ತೆ. ಸೊ ಒಂದು ಬೌಲು ಬ್ರಾಹ್ಮಿ ಎಲೆ ಅಂದರೆ ಒಂದೆಲಗದ ಎಲೆಯನ್ನು ತಗೋತಿದ್ದೀವಿ. ಇದನ್ನು ಬಾಣಲೆಗೆ ಹಾಕಿ ಚೆನ್ನಾಗಿ ಹುರಿದುಕೊಳ್ಬೇಕಾಗುತ್ತೆ. ಸ್ವಲ್ಪ ಹಸಿ ವಾಸನೆ ಇರುತ್ತಲ್ಲ, ಅದಕ್ಕೆ ಅದನ್ನು ಚೆನ್ನಾಗಿ ಹುರಿದುಕೊಳ್ಬೇಕು. ಈಗ ಇದಕ್ಕೆ ಒಂದು ಚಿಕ್ಕ ಹುಣಸೆ ಹಣ್ಣನ್ನು ಹಾಕೋತಿದ್ದೀವಿ. ಹಾಗೆ ಸ್ವಲ್ಪ ಕಾಯಿ ತುರಿ, ಕಾಯಿ ತುರಿಯನ್ನು ಕೂಡ ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟು ಅದನ್ನು ತೆಗೆದು ಒಂದು ಮಿಕ್ಸರ್ ಜಾರ್ಗೆ ಹಾಕಿ ಸ್ವಲ್ಪ ಬೆಲ್ಲ, ಸ್ವಲ್ಪ ಜೀರಿಗೆ, ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ಕೋಬೇಕಾಗುತ್ತೆ. ನಾವು ತಂಬುಳಿಗೆ ಉಪ್ಪನ್ನು ಇಲ್ಲೇ ಹಾಕ್ಕೊಂಡಿದ್ದೀವಿ. ಸೊ ನೋಡಿ ಈ ರೀತಿ ಆಗುತ್ತೆ. ನೆಕ್ಸ್ಟು ನಾವು ಇದಕ್ಕೆ ಒಂದು ಕಪ್ ಅಂದರೆ ಒಂದು ದೊಡ್ಡದಾದ ಕಪ್ನಲ್ಲಿ ಮಜ್ಜಿಗೆಯನ್ನು ಸೇರಿಸ್ಕೋತಿದ್ದೀವಿ. ಮಜ್ಜಿಗೆ ಮಾಡೋಕ್ಕೆ ಸಿಂಪಲ್ ಮೊಸರನ್ನು ನೀವು ಒಂದು ಸತಿ ಮಿಕ್ಸರಲ್ಲಿ ಹಾಕಿ ಅದನ್ನ ವಿಪ್ ಮಾಡಿಕೊಂಡ್ರೆ ಮಜ್ಜಿಗೆ ರೆಡಿ. ಸೊ ಮಜ್ಜಿಗೆಯನ್ನು ಇದಕ್ಕೆ ನಿಮಗೆ ಎಷ್ಟು ಬೇಕೋ ಅಷ್ಟು ಸೇರಿಸ್ಕೋಬೇಕಾಗತ್ತೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ನೆಕ್ಸ್ಟ್ ನಾವು ಇಂಗು ಮತ್ತು ಮೆಣಸಿನಕಾಯಿಯ ಒಗ್ಗರಣೆಯನ್ನು ಈ ತಂಬುಳಿಗೆ ಹಾಕಿದ್ದೀವಿ. ಸೊ ಒಂದೆಲಗದ ತಂಬುಳಿ ರೆಡಿಯಾಗಿದೆ. ತುಂಬ ಈಸಿಯಾಗಿರೋ ರೆಸಿಪಿ. ಈ ಬೇಸಿಗೆಗಾಲದಲ್ಲಿ ಬಾಡಿಯನ್ನು ತಂಪಾಗಿಡೋದು ತುಂಬ ಇಂಪಾರ್ಟೆಂಟ್. ಸೊ ಒಂದೆಲಗ ಇದಕ್ಕೆ ಸಹಾಯ ಮಾಡುತ್ತೆ. ಹೋಪ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ನಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ, because ನಿಮ್ಮ ಸಪೋರ್ಟ್ ನಮಗೆ ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ತಾ ಹೀಗೆ ನಮ್ಮ ಚಾನಲ್ನ ಯಾವತ್ತೂ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತೀವಿ. Once again, thanks for watching.